Dharmastal ಗ್ರಾಮದಲ್ಲಿ ರಹಸ್ಯವಾಗಿ ಶವಗಳನ್ನ ಹೂತಿಟ್ಟ ಪ್ರಕರಣದಲ್ಲಿ ಜಿಪಿಆರ್ ಟೆಕ್ನಾಲಜಿ ಬಳಸಿಕೊಂಡು ಕಾರ್ಯಾಚರಣೆ ನಡೆಸಿದ್ರೂ ಕೂಡ ಯಾವುದೇ ರೀತಿಯ ಅಸ್ಥಿಪಂಜರದ ಕುರುಹುಗಳು ಪತ್ತೆಯಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಮಂಗಳವಾರದಂದು ಹದಿಮೂರನೇ ಪಾಯಿಂಟ್ನಲ್ಲಿ ಹದಿನೆಂಟು ಅಡಿ ಅಗೆದ್ರು ಅಸ್ಥಿಪಂಜರ ಕುರುಹುಗಳು ಸಿಕ್ಕಿಲ್ಲ. ಈಗಾಗಲೇ ಆರಂಭದಲ್ಲಿ ದೂರುದಾರ ತೋರಿಸಿದ್ದ ಪಾಯಿಂಟ್ಗಳನ್ನೆಲ್ಲ ಎಸ್ ಐ ಟಿ ತಂಡ ಉತ್ಖನನ ನಡೆಸಿ ಮಾಹಿತಿಯನ್ನ ಕಲೆ ಹಾಕಿದೆ. ಸದ್ಯ ಧರ್ಮಸ್ಥಳದಲ್ಲಿ ಅನಾಮಿಕ ಮಾಸ್ಕ್ ಮ್ಯಾನ್ಗೆ ಆರೋಪ ಪ್ರಕರಣ ಸಂಬಂಧಿಸಿ ಕಾರ್ಯಾಚರಣೆ ಹದಿನೇಳು ದಿನಕ್ಕೆ ತಲುಪಿದ್ದು ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ಎಸ್, ಗಮನಿಸ್ತಾ ಇದ್ದೀರಿ, ಈ ಮಂಗಳವಾರದಂದು ಹದಿಮೂರನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಆದರೂ ಕೂಡ ಯಾವುದೇ ಬೆಳವಣಿಗೆಗಳು ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಪ್ರಕೃತಿದತ್ತವಾಗಿ ಬದಲಾವಣೆಗಳು ಆಗಿರಬಹುದು ಅನ್ನುವಂಥ ಕಾರಣಕ್ಕೆ ಒತ್ತಾಯಗಳು ಕೇಳಿ ಬರ್ತಾ ಇತ್ತು ಜಿ ಪಿ ಆರ್ ಅನ್ನ ಬಳಸಿ ಅಂತ ಹೇಳಿ. ಸೊ ಆ ಬಳಸಿದ್ರೂ ಕೂಡ ನಿನ್ನೆಯ ದಿನ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ ಅನ್ನುವಂತಹ ವಿಚಾರಗಳು ಲಭ್ಯ ಆಗ್ತಾ ಇದೆ. ಅಂದ್ರೆ ಈ ಮುಸುಕುದಾರಿ ದೂರುದಾರ Dharmastal ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ, ನನಗೆ ಗೊತ್ತಿದೆ, ಶಾಲಾ ಬಾಲಕಿಯೊಬ್ಬಳ ಚೀಲ ಸಮೇತ ನಾನು ಹೂತಿಟ್ಟಿದ್ದೆ ಅಂತ ಹೇಳಿ ಏನು ಹೇಳಿಕೊಂಡು ಬಂದಿದ್ದ, ಏನು ಪತ್ರ ವೈರಲ್ ಆಗಿತ್ತು, ಆ ಲಾಯರ್ಗಳ ಜೊತೆ ಆತ ಏನು ಬಂದಿದ್ದ. ಸೊ ಆ ಪ್ರಕರಣದ ತನಿಖೆಗಾಗಿ ಜಿ ಪಿ ಆರ್ ಟೆಕ್ನಾಲಜಿಯನ್ನ ಬಳಸಿಕೊಂಡ್ರು ಕೂಡ ಯಾವುದೇ ಒಂದು ಏನು ಅಪ್ಡೇಟ್ಸ್ಗಳು ಆಗ್ತಾ ಇಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಹದಿಮೂರನೇ ಪಾಯಿಂಟ್ನಲ್ಲಿ ನಿನ್ನೆಯ ದಿನ ಹದಿಮೂರನೇ ಪಾಯಿಂಟ್ನಲ್ಲಿ ಹದಿನೆಂಟು ಅಡಿ ಅಗೆದ್ರೂ ಕೂಡ ಯಾವುದೇ ಕುರುಹುಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿಗಳು ತಾವು ಗಮನಿಸ್ತಾ ಇದ್ದೀರಿ. ಈ ಜಿ ಪಿ ಆರ್ ಅನ್ನ ಬಳಸಿಕೊಳ್ಳುವುದಕ್ಕಿಂತ ಮುಂಚೆ ಪ್ರಾತ್ಯಕ್ಷಿಕೆಯನ್ನು ಕೂಡ ಮಾಡಲಾಗಿತ್ತು. ಅಂಡ್ ಪ್ರಮುಖವಾಗಿ ಇಲ್ಲಿ ಮತ್ತೊಂದು ವಿಚಾರ ಚರ್ಚೆ ಆಗ್ತಾ ಇದೆ. ಈಗ ಜಿ ಪಿ ಆರ್ನಲ್ಲಿ ಎಲ್ಲಾದ್ರೂ ಅಸ್ಥಿಪಂಜರದ ಕುರುಹುಗಳು ಇದ್ರೆ ಅದು ಪತ್ತೆಯಾಗುತ್ತೆ. ಆ ಫೋಟೋಗಳನ್ನು ತೆಗಿ ತೆಗೆದು ಕಳಿಸಿಕೊಡುವಂತಹ ಒಂದು ಇದೆ ಸಾದ್ ಅನ್ನೋ ಒಂದು ಒಂದೇನ ಏನಂತ ಹೇಳಿದ್ರೆ ಅದು ತೆಗೆದು ಕಳಿಸಿಕೊಡ್ಲಾಗತ್ತೆ, ಹೀಗೆ ಇದೆ ಇಲ್ಲಿ ಈ ರೀತಿಯಾದ್ದು ಅಸ್ಥಿಪಂಜರ ಇದೆ ಅಂತೇಳಿ. ಸೊ ಯಾಕೆ ಇಲ್ಲಿ ಅಗಿಲಿಕ್ಕೆ ಶುರು ಮಾಡಿದ್ದಾರೆ, ಯಾಕೆ ಫೋಟೋ ಕಳಿಸಿದ್ರೆ ಗೊತ್ತಾಗಲ್ವಾ ಅಂತ ಹೇಳ್ಕೊಂಡು, ಅಂದ್ರೆ ಫೋಟೋ ಕಳಿಸಿದ ನಂತರ ಮತ್ತೆ ಅಗಿಬೋದಲ್ಲ, ಅದ್ರಲ್ಲಿ ಇದ್ರೆ ತೆಗಿಬೋದಲ್ಲ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಅಂತಹ ಒಂದು ಆ ಚಾಕಚಕ್ಯತೆ ಜಿ ಪಿ ಆರ್ಗೆ ಇದೆ. ಸೊ ಆದ್ರೂ ಕೂಡ ಯಾಕೆ ಅಗಿತಾ ಇದ್ದಾರೆ? ಮತ್ತೊಂದು ಕಡೆ ಏನು ಅಂತ ಹೇಳಿದ್ರೆ ಎಸ್ ಐ ಟಿ ಅಧಿಕಾರಿಗಳು ದೂರುದಾರ ಹೇಳಿದಂತಹ ಜಾಗದಲ್ಲಿ ಅಗೆಯದೆ ಹೋದ್ರೆ ಅವ್ರ ಮೇಲೆ ಮತ್ತೆ ಅದು ಉಲ್ಟಾ ತಿರುಗುತ್ತೆ. ಸೊ ಕೇಸು ಅನ್ನುವಂಥ ಕಾರಣಕ್ಕೆ ಅವರು ಅಗಿತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪಗಳು ಇದೆ. ಎಸ್, ಈಗ ಪ್ರಮುಖವಾಗಿ ಹೇಳುವಂಥದ್ದು ಈಗ ಹದಿಮೂರನೇ ಪಾಯಿಂಟ್ನಲ್ಲಿ ಏನೇ ಸಿಗದೆ ಇದ್ರೂ ಕೂಡ ಸಿದ್ದರಾಮಯ್ಯ ಹೇಳಿರುವಂಥದ್ದು, ನಮ್ಮ ಮುಖ್ಯಮಂತ್ರಿಗಳು ಪ್ರಮುಖರ ಜೊತೆ ಚರ್ಚೆಯನ್ನ ಮಾಡ್ತೇವೆ, ಆ ಬಳಿಕ ಏನು ಈ ಒಂದು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವಂತಹ ಕೆಲಸವನ್ನು ಮಾಡ್ತೇವೆ. ಅಂದ್ರೆ ಪ್ರಮುಖ ಜೊತೆ ಚರ್ಚಿಸಿ ಏನ್ ಮಾಡಬೇಕು, ಚ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಬೇಕಾ ಅಥವಾ ಬೇಡವಾ ಇತ್ಯಾದಿ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿ ನಾವು ಮತ್ತೆ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತೇಳಿ ಸಿದ್ದರಾಮಯ್ಯ ಕೂಡ ಸಿದ್ದರಾಮಯ್ಯ ಕೂಡ ಹೇಳಿರುವಂಥದ್ದು. ಸೊ ಹಾಗಾಗಿ ಬಹಳ ಕುತೂಹಲ ಇದೆ. ಮತ್ತೊಂದು ಪ್ರಮುಖವಾಗಿ ಹೇಳುವಂಥದ್ದು, ಇಷ್ಟೆಲ್ಲ ಟೆಕ್ನಾಲಜಿಗಳು ಇದ್ರೂ ಕೂಡ ಯಾಕೆ ಅದನ್ನ ಸದುಪಯೋಗ ಪಡಿಸಿಕೊಳ್ತಾ ಇಲ್ಲ? ಅಂದ್ರೆ ಫೋಟೋ ತೆಗೆಸಿದ್ರೆ ಗೊತ್ತಾಗುತ್ತಲ್ಲ, ಸೊ ಆ ಫೋಟೋ ಕಳಿಸಿಕೊಡುತ್ತಲ್ಲ, ಜಿ ಪಿ ಆರ್ ಕಳಿಸಿಕೊಡುತ್ತೆ. ಸೊ ಯಾಕೆ ಈ ಒಂದು ಅದರಲ್ಲಿ ಒಂದು ರೀತಿಯಲ್ಲಿ ಬೇಜವಾಬ್ದಾರಿ ಅಡಗಿದೆಯಾ ಅನ್ನುವಂತಹ ಆರೋಪಗಳು. ಮತ್ತೊಂದು ಏನಂತ ಹೇಳಿದ್ರೆ ಪ್ರಮುಖವಾಗಿ ಗಮನಿಸಬೇಕು, ಎಸ್ ಐ ಟಿಯಿಂದ ಇಷ್ಟರವರೆಗೆ ಅಂದ್ರೆ ಈ ಕೆಲವೊಬ್ರು ಆರ್ನಲ್ಲಿ ಸಿಕ್ಕಿದೆ, ಮತ್ತೊಂದು ಹನ್ನೊಂದರಲ್ಲಿ ಸಿಕ್ಕಿದೆ, ಮತ್ತೊಂದೇನು ಹದಿಮೂರಲ್ಲಿ ಸಿಕ್ಕಿದೆ, ಕಲ್ಲೇರಿ ಸಿಕ್ ಕಲ್ಲೇರಿಯಲ್ಲಿ ಸಿಕ್ಕಿದೆ, ಬೋಳಿಯಾರ್ನಲ್ಲಿ ಸಿಕ್ಕಿದೆ, ಹಾಗೆ ಸಿಕ್ಕಿಲ್ಲ ಸಿಕ್ಕಿದೆ ಅಂತೇಳಿ ಹೇಳ್ಕೊಳ್ತಿದ್ದಾರೆ. ಅಂದ್ರೆ ಅಲ್ಲಿ ಎಲ್ಲ ಅವರವರೇ ಹೇಳ್ತಾ ಇರುವಂಥದ್ದು. ಎಸ್ ಐ ಟಿ ಇದುವರೆಗೂ ಕೂಡ ಪ್ರೆಸ್ ಮೀಟನ್ನ ಮಾಡಿಲ್ಲ, ಇಲ್ಲಿ ಯಾವುದೇ ಮಾಹಿತಿಗಳನ್ನ ಮಾಧ್ಯಮಕ್ಕೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಆದ್ರೂ ಕೂಡ ಅಲ್ಲಿ ಏನು ಗುಸುಗುಸು ಬರ್ತಾ ಇದೆ, ಊಹಾಪೋಹಗಳು ಏನು ಬರ್ತಾ ಇದೆ, ಸೊ ಅದನ್ನೇ ಇಲ್ಲಿ ಒಂದು ಅಸ್ತ್ರವಾಗಿ ಬಳಸಿಕೊಳ್ತಾ ಇರುವಂಥದ್ದು ಕೆಲವೊಬ್ರು, ಕೆಲವೊಂದು ಮಾಧ್ಯಮಗಳು. ಸೊ ಏನೇ ಪ್ರಮುಖ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಲಭ್ಯ ಆಗ್ಬೇಕು ಅಂತ ಹೇಳಿದ್ರೆ ಒಂದ ಈಗ ಒಂದು ಕಡೆಯಲ್ಲಿ ನಾವು ಗಮನಿಸಬೇಕು, ಜೈನ ಸಮುದಾಯ ಇದುವರೆಗೆ ಏನಾಗಿತ್ತು ಅದರ ಒಂದು ಪ್ರಮುಖ ಮಧ್ಯಂತರ ಆದೇಶವನ್ನ ಒಂದು ತನಿಖೆದ ವಿಚಾರಗಳನ್ನು ನಮಗೆ ತಿಳಿಸಬೇಕು ಅಂತ ಹೇಳಿ ಜೈನ ಸಮುದಾಯ ಕೂಡ ಅಲ್ಲಿ ಹೋರಾಟ ಮಾಡಿತ್ತು. ಸೊ ಹಾಗೇನೆ ಏನಾದರೂ ಕೊಟ್ಟರೆ ಒಂದು ವೇಳೆ ಮಾಹಿತಿಗಳು ಲಭ್ಯ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಇದುವರೆಗೂ ಕೂಡ ಏನೇ ಪ್ರಮುಖ ಮಾಹಿತಿಗಳು ಲಭ್ಯ ಆಗಿಲ್ಲ. ಆ್ಯಂಡ್ ಇದುವರೆಗೆ ಹೋದಂತಹ ಏನು ಅಸ್ಥಿಪಂಜರದ ಕುರುಗಳಿದೆ, ಎಲುಬುಗಳಿರ್ಬೋದು, ತಲೆಬುರುಡೆ ಇರ್ಬೋದು, ಕೆಲವೊಬ್ರು ಮಹಿಳೆಯದ್ದು, ಕೆಲವೊಬ್ರು ಪುರುಷನದ್ದು ಅಂತ ಹೇಳಿ ಹೇಳುವಂಥದ್ದು, ಮತ್ತೊಂದು ಕೆಲವು ಕಡೆ ಪ್ರಾಣಿಗಳದ್ದು ಅಂತ ಹೇಳಿ ಹೇಳ್ತಾ ಇರುವಂಥದ್ದು ಕೂಡ ಆಗ್ತಾ ಇದೆ. ಆ್ಯಂಡ್ ಕರೆಕ್ಟಾದ ಆನ್ಸರ್ಗಳು ಖಂಡಿತವಾಗ್ಲೂ ಯಾರಿಗೂ ಕೂಡ ಸಿಕ್ಕಿಲ್ಲ. ಸೊ ಅಧಿಕಾರಿಗಳು ಪ್ರೆಸ್ ಮೀಟನ್ನು ಮಾಡಿದ್ರೆ ಒಂದು ವೇಳೆ ಈಗ ಇದು ಅಗೆದ್ರಲ್ಲ ಹದಿಮೂರನೇ ಪಾಯಿಂಟ್ನಲ್ಲಿ, ಸೊ ಈಗ ಸಿದ್ದರಾಮಯ್ಯನವರು ಹೇಳ್ದ ಹಾಗೆ ಪ್ರಮುಖ ಜೊತೆ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ತೇವೆ, ಜಿ ಪಿ ಅನ್ನ ಬಳಕೆ ಮಾಡಿದ್ರು ಕೂಡ ಏನು ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು. ಆ್ಯಂಡ್ ಕೆಲವೊಬ್ರು ಅಂತ ಹೇಳಿದ್ರೆ ಇಲ್ಲಿ ಸಂಚು ಅಡಗಿದೆ, ವ್ಯವಸ್ಥಿತವಾಗಿ ಈ ಪ್ರಕರಣವನ್ನು ತಿರುಚುವಂಥ ಕೆಲಸಗಳು ಆಗ್ತಾ ಇದೆ. ಮತ್ತೊಂದು ಕಡೆ ಅಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯನ್ನ ಮಾಡಿರುವಂಥದ್ದು, ಕುಡ್ಲಾ ರಾಂಪೇಜ್ ಅಜಯ್ ಅಂಚನ್ ಆಗಿರ್ಬೋದು, ಸಂಚಾರಿ ಸ್ಟುಡಿಯೋದವರಾಗಿರ್ಬೋದು, ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಅವ್ರಿಗೆ ಕೂಡ ಹಲ್ಲೆ ಮಾಡಿರುವಂಥದ್ದು. ಅಂದ್ರೆ ಪ್ರಕರಣ ಅನ್ನುವಂಥದ್ದು ಧರ್ಮಸ್ಥಳ ಗ್ರಾಮದ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೊತ್ತಿದ್ದ ಪ್ರಕರಣ ಅನ್ನುವಂಥದ್ದು ಗೋಜಲು ಗೋಜಲಾಗಿದೆ. ಅಂದ್ರೆ ಏನು ಕೂಡ ಕರೆಕ್ಟ್ ಆದ ಪಾಯಿಂಟ್ಗಳು ಮಾಧ್ಯಮಗಳಿಗೆ ಸಿಗ್ತಾ ಇಲ್ಲ. ಹೇಳಬೇಕು ಅಂತ ಹೇಳಿದ್ರು ಕೂಡ ಅದು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಕೆಲವೊಬ್ರು ಕುಲಗಿಡಿಸ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ. ಅಂಥವರ ವಿರುದ್ಧ ಕೂಡ ಇಲಾಖೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಆ್ಯಂಡ್ ಯಾರೆಲ್ಲ ದೂರುದಾರರು ಎಸ್ ಐ ಟಿ ಬಳಿಗೆ ಬರ್ತಾರೆ ಅವರ ದೂರುಗಳನ್ನೆಲ್ಲ ತೆಗೆದುಕೊಂಡು ಒಂದು ಏನು ಅಲ್ಲಿ ತನಿಖೆಯನ್ನು ಮಾಡುವಂಥದ್ದು ಅವಶ್ಯಕತೆ ಇದೆ. ಜೊತೆಗೆ ಮಾನವ ಹಕ್ಕುಗಳು ಕೂಡ ಅಲ್ಲಿ ಸ್ಥಳದಲ್ಲೇ ಬೀಡು ಬಿಟ್ಟಿರುವಂಥದ್ದು. ಅಂದ್ರೆ ಈ ಪ್ರತಿ ಕ್ಷಣ ಕೂಡ ಆ ಮಾನವ ಹಕ್ಕು ಆಯೋಗ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಪ್ರತಿ ಕ್ಷಣದ ಏನು ಅಧಿಕಾರಿಗಳಿಂದ ಮಾಹಿತಿಗಳನ್ನು ಕೇಳುವಂಥದ್ದು, ಜೊತೆಗೆ ಏನಾಗಿದೆ, ಜೊತೆಗೆ ಇದೇ ಈ ಹಿಂದೆ ಯಾರೆಲ್ಲ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾರೆಲ್ಲ ಕಾಣೆಯಾಗಿದ್ದಾರೆ, ಯಾರೆಲ್ಲ ಯಾರದೆಲ್ಲ ಶವಗಳನ್ನು ದಫನ ಮಾಡಲಾಗಿದೆ, ಅದರ ಬಗ್ಗೆ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದೆ. ಆ್ಯಂಡ್ ಮಾನವ ಹಕ್ಕು ಆಯೋಗ ಏನು ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ ಅವರು ಅವರು ಕೂಡ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸ್ತಾ ಇರುವಂಥದ್ದು, ಅಧಿಕಾರಿಗಳಿಂದ ಸಂಬಂಧಪಟ್ಟಂತಹ ಅಧಿಕಾರಿಗಳಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂಥದ್ದು. ಆ್ಯಂಡ್ ಯಾವುದೇ ವಿಚಾರಗಳು ಕೂಡ ಸ್ಪಷ್ಟವಾದ ವಿಚಾರಗಳು, ಅಂತೆಕಂತೆಗಳು ಬಿಟ್ಟರೆ ಯಾವುದೇ ಸ್ಪಷ್ಟ ವಿಚಾರಗಳು ಮಾಧ್ಯಮದ ಮಾಧ್ಯಮಕ್ಕೆ ಲಭ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಚಾರ. ಯಾಕಂತ ಹೇಳಿದ್ರೆ ಬಾಯಿಗೆ ಬಾಯಿ ಬರುತ್ತೆ ಅಂತ ಹೇಳ್ಕೊಂಡು ಸಿಕ್ಕಿ ಸಿಕ್ಕಿ ಅದನ್ನೆಲ್ಲ ಹೇಳೋದಕ್ಕೆ ಖಂಡಿತ ಆಗಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ಇದು ಎಲ್ಲ ಪ್ರಕರಣಗಳ ಹಾಗೆ ಅಲ್ಲ. ಈಗ ಏನೋ ಒಂದಾಯ್ತು, ಎಲ್ಲೋ ಆಕ್ಸಿಡೆಂಟ್ ಆಯ್ತಂತೆ, ಹಾಗಾಯ್ತಂತೆ, ಹೀಗಾಯ್ತಂತೆ ಅಲ್ಲ. ಬಟ್ ಇದು ತುಂಬಾ ಸೂಕ್ಷ್ಮ ಪ್ರಕಾರ ಪ್ರಕರಣ ಇದು. ಸೊ ಹಾಗಾಗಿರುವಂಥ ಕಾರಣಕ್ಕೆ ಬೇಕು ಬೆಟ್ ಬೇಕು ಬಿಟ್ಟು ಏನು ಹೇಳೋಕೆ ಆಗಲ್ಲ ಈ ಪ್ರಕರಣದಲ್ಲಿ. ಸೊ ಹಾಗಾಗಿ ಸ್ಪಷ್ಟವಾದ ಮಾಹಿತಿ ಲಭ್ಯ ಆದರೆ ಖಂಡಿತವಾಗ್ಲೂ ಆಗುತ್ತೆ. ಆ್ಯಂಡ್ ಈಗ ಪ್ರಮುಖವಾಗಿ ಚರ್ಚೆ ಎದಿರುವಂಥದ್ದು ಮತ್ತೊಂದು ವಿಚಾರಗಳು ಕೂಡ ಆಗ್ತಾ ಇದೆ. ಈಗ ಸಿದ್ದರಾಮಯ್ಯವರು ಹೇಳಿಕೆಯನ್ನು ಕೊಟ್ಟರಲ್ಲ, ಈ ನಂತರ ಬಳಿಕ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಆ ಅಂದ್ರೆ ರಾಜ್ಯ ಸರ್ಕಾರದ ಮೇಲೂ ಕೂಡ ಆರೋಪಗಳು ಬರಬಹುದು. ಯಾಕಂತ ಹೇಳಿದ್ರೆ ಇದದು ಬೇಕು ಬೇಕಂತಲೇ ತಿರುಚುವಂತ ಕೆಲಸವನ್ನ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳಿ ಕೂಡ ಬರಬಹುದು. ಹೇಗಾಗುತ್ತೆ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಡ್ ಹೇಳುವಂಥದ್ದು ಇಲ್ಲಿ ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ತಪ್ಪಿತಸ್ಥ ವ್ಯಕ್ತಿಗಳು ಯಾರಿದ್ದಾರೋ ಆ ತಪ್ಪಿತಸ್ಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕಾದಂಥ ಅವಶ್ಯಕತೆಗಳು ಖಂಡಿತ ಇದೆ. ಯಾಕಂತ ಹೇಳಿದ್ರೆ ತಪ್ಪು ಮಾಡಿದವರು ಯಾರೇ ಆಗಲಿ, ಎಷ್ಟೇ ಪ್ರಭಾವಿಗಳಾಗ್ಲಿ, ಅವರಿಗೆ ಅವರನ್ನು ಬಿಡುವಂಥ ಪ್ರಶ್ನೆ ಇಲ್ಲ ಅಂತ ಹೇಳಿ ಎಸ್ ಐ ಟಿ ಕೂಡ ಹೇಳಿರುವಂಥದ್ದು, ಅವರನ್ನ ಶಿಕ್ಷೆಗೆ ಒಳಪಡಿಸುತ್ತೆ ಅನ್ನುವಂಥದ್ದು. ಆ್ಯಂಡ್ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಏನೆಲ್ಲ ಕುರುಹುಗಳು ಸಿಕ್ಕಿದೆ, ಸೊ ಹೇಗೆ ಹೇಗೆ ತನಿಖೆಗಳು ನಡೀತಾ ಇದೆ, ಜೊತೆಗೆ ಆ ಗುಪ್ತಚರ ಇಲಾಖೆ ಕೂಡ ಅಂದ್ರೆ ಆ ಸ್ಥಳದಲ್ಲೇ ಬೀಡು ಬಿಟ್ಟಿದೆ, ಅಂದ್ರೆ ಆ ಸುತ್ತಮುತ್ತ ಅಂದ್ರೆ ಈ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಸೊ ಈ ಆರೋಪ ನಿಜವಾಗ್ಲೂ ಹೌದಾ, ಇದರ ಬಗ್ಗೆ ಕೂಡ ತನಿಖೆಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿಗಳು ಇದೆ. ಅಂಡ್ ಮತ್ತೊಂದು ಕಡೆ ಅಂತ ಹೇಳಿದ್ರೆ ಕಾನೂನುಗಳನ್ನ ಕೈಗೆತ್ತಿಕೊಳ್ಳುವಂಥ ಕೆಲಸಗಳು ಆಗ್ತಾ ಇದೆ ಈ ಪ್ರಕರಣದಲ್ಲಿ. ಯಾಕಂತ ಹೇಳಿದ್ರೆ ಅವು ಯೂಟ್ಯೂಬ್ ಮೀಡಿಯಾಗಳಿಗೆ ಹಲ್ಲೆಯನ್ನ ಮಾಡುವಂತಹ ಕೆಲಸಗಳು ಆಗಿರುವಂಥದ್ದು ತಾವು ಗಮನಿಸ್ತಾ ಇದ್ರಿ, ಯಾವ ರೀತಿ ಆಗಿತ್ತು ಅಂತ ಹೇಳ್ಕೊಂಡು. ಸೊ ಹೀಗಾಗಿ ಹೇಳುವಂಥದ್ದು ಇಲ್ಲಿ ಕಾನೂನುಗಳನ್ನ ಕೈಗೆತ್ತಿಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಮತ್ತೊಂದು ಪ್ರಮುಖವಾಗಿ ಗಮನಿಸ್ತೇನೆ ನಾನು, ಈ ಹಲ್ಲೆ ಮಾಡಿದಂಥವರನ್ನ ಅಲ್ಲಿ ಆ ಮರುದಿವಸನೇ ಜಾಮೀನು ಕೊಟ್ಟು ಹೊರಗಡೆ ಬಿಡ್ತಾರೆ. ಸೊ ಅವ್ರು ಮತ್ತೆ ಮತ್ತೆ ತಪ್ಪನ್ನ ಮಾಡ ಮಾಡೋದಕ್ಕೆ ಅದು ಪ್ರೇರೇಪಣೆ ಕೊಟ್ಟ ಹಾಗೆ ಆಗ್ಲಿಲ್ಲ ಅನ್ನುವಂಥದ್ದು ಪ್ರಶ್ನೆ ನಂದು. ಯಾಕಂತ ಹೇಳಿದ್ರೆ ಯಾಕೆ ಹೀಗೆ ಆಗ್ತಾ ಇದೆ ಅಂತ ಹೇಳಿ ಕೂಡ ಹೇಳಿದ ಕೂಡ ನಾವು ಈ ಹಿಂದಿನ ಒಂದು ವಿಚಾರದಲ್ಲೂ ಹೇಳಿದ್ವಿ. ಸೊ ಅಂದ್ರೆ ಜಾಮೀನು ಕೊಡ್ತಾರೆ, ಯಾರೋ ಜಾಮೀನು ಕೊಡ್ತಾರೆ, ನಾವು ಆರಾಮವಾಗಿ ಹೊರಗಡೆ ಬರ್ಬೋದು ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಈ ರೀತಿ ಮಾಡಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ನಮ್ಮ ಹಿಂದೆ ಬೆನ್ನ ಹಿಂದ್ಗಡೆ ಯಾರೋ ಇದ್ದಾರೆ, ಸೊ ಅವರನ್ನ ಡೀಟೇಲ್ ಆಗಿ ತನಿಖೆಯನ್ನ ಮಾಡಿದಂಥ ಸಂದರ್ಭ ಖಂಡಿತವಾಗ್ಲೂ ಯಾರು ಏನು ಎತ್ತ ಗೊತ್ತಾಗುತ್ತೆ. ಸೊ ನಾವು ತಪ್ಪು ಮಾಡ್ದ ಇಂಥ ಸಂದರ್ಭ ನಾವು ಹೆದರ್ಕೊಳ್ಳುವಂಥ ಅವಶ್ಯಕತೆಗಳು ಇಲ್ಲ, ಯಾವುದೇ ತಡೆಯನ್ನು ತರುವಂಥ ಅವಶ್ಯಕತೆಗಳು ಇಲ್ಲ, ಯಾವುದೇ ಅಡೆತಡೆಯನ್ನು ತರುವಂಥ ಅವಶ್ಯಕತೆ ಇಲ್ಲ. ನಿರಾತಂಕವಾಗಿ ತನಿಖೆ ಆಗುತ್ತೆ, ತನಿಖೆಯಿಂದ ಮಾಹಿತಿಗಳು ಲಭ್ಯ ಆಗುತ್ತೆ, ಆ ಮೂಲಕ ಯಾರು ತಪ್ಪಿತಸ್ಥರಿದ್ದಾರೋ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂತಹ ಕೆಲಸಗಳು ಆಗುತ್ತೆ.
ಇಲ್ಲಿ ಒಂದು ಕಡೆ ಎಸ್ ಐ ಟಿ ಇದ್ರೂ ಕೂಡ ಇಂತಹ ವ್ಯಕ್ತಿಗಳ ಮನಸ್ಸಲ್ಲಿ ಭಯಗಳೇ ಹುಟ್ಟಿಲ್ಲ ಅಂತ ಹೇಳಿದ್ರೆ ಇನ್ನು ಯಾರಿಗೆ ಇವರು ಭಯ ಪಡ್ತಾರೆ ಅಂತ ಹೇಳಿ ಕಾನೂನಿನ ಭಯವೇ ಇಲ್ಲ ಅಂತ ಆಯ್ತಲ್ಲ ಇಲ್ಲಿ. ಹಾಗೆ ಇಲಾಖೆಯ ಅಧಿಕಾರಿಗಳು ಯಾಕೆ, ಲಾಯರ್ಗಳು ಯಾಕೆ, ಮತ್ತೊಂದು ಯಾಕೆ, ಮಗದೊಂದು ಯಾಕೆ, ಕಾನೂನುಗಳು ಅನ್ನುವಂಥದ್ದು ಯಾಕೆ ಬೇಕು ಇಲ್ಲಿ? ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಒಂದು ಇದ್ರೆ, ಯೂಟ್ಯೂಬರ್ಗಳು ಸುಳ್ಳು ಹೇಳಿದ್ರೆ ಅವರಿಗೇನು ಶಿಕ್ಷೆ ಆಗ್ಬೇಕಾಗುತ್ತೆ, ಅದು ಶಿಕ್ಷೆ ಆಗುತ್ತೆ. ಸೊ ಅದು ಬಿಟ್ಟು ನಾವೇ ಕಾನೂನು, ನಾವೇ ಎಲ್ಲ, ನಾವೇ ಎಲ್ಲ ಮಾಡುವಂಥದ್ದು ನಮ್ಮದೇ ಎಲ್ಲ ಅಂತ ಹೇಳಿದ್ರೆ ಏನು ಕತೆ ಇದು? ಈಗ ಧರ್ಮಸ್ಥಳದ ತನಿಖೆ ಏನಾಗಬಹುದು ಈಗ ಶವಗಳನ್ನು ಹೊತ್ತಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? ಈ ವಿಚಾರದಲ್ಲಿ ಏನು ಅಂತ ಹೇಳಿದ್ರೆ ಮುಸುಕುದಾರಿಯ ವ್ಯಕ್ತಿಯನ್ನು ಕೂಡ ಏನು ಬಂಧನಕ್ಕೆ ಒಳಪಡಿಸಬೇಕು, ಆತನನ್ನ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಬೇಕು ಅನ್ನುವಂಥ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಆ್ಯಂಡ್ ಪ್ರಮುಖವಾಗಿ ಮತ್ತೊಂದು ಅಭಿಯಾನ ಚೋ ಜೋರಾಗ್ತಾ ಇರುವಂಥದ್ದು, ಆತನಿಗೆ ಕಠಿಣ ಶಿಕ್ಷೆ ಆಗಬೇಕು, ಇಲ್ಲ ಅಂತೇಳಿ ನಾವು ಖಂಡಿತ ಹೋರಾಟವನ್ನು ಮಾಡ್ತೀವಿ ಅಂತೇಳಿ. ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊಂಡು ಹಲವರು ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಖಂಡಿತವಾಗ್ಲೂ ಕಠಿಣ ಕಾನೂನು ಆಗುವಂಥದ್ದು. ಎಸ್ ಐ ಟಿ ತನಿಖೆ ಹೇಗೆ ಆಗ್ತಾ ಇದೆಯೋ ಈ ನಡುವೆ ಇಂತಹ ವ್ಯಕ್ತಿಗಳು ಕೂಡ ವ್ಯಕ್ತಿಗಳಿಗೂ ಕೂಡ ಬಿಸಿಯನ್ನು ಮುಟ್ಟಿಸುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಸೊ ಹಾಗೆ ಹೀಗೆ ಅಂತ ಹೇಳೋದಕ್ಕೆ ಇವ್ರು ಇವ್ರು ಯಾರು ಅನ್ನುವಂಥದ್ದು ಯಾಕೆ ಇಲಾಖೆ ಇಲ್ವಾ, ಇಲಾಖೆ ಹೇಳಲ್ವಾ, ಇಲಾಖೆ ಮಾಹಿತಿಯನ್ನು ಕೊಡಲ್ವಾ? ಅಲ್ಲಿವರೆಗೆ ಕಾಯ್ಲಿಕ್ಕೆ ಇವರಿಗೇನು ಅಷ್ಟು ಎಲ್ಲಿಗೆ ಹೋಗ್ಲಿಕ್ಕಿದೆ ಅರ್ಜೆಂಟ್ ಇವರಿಗೆ? ಈಗ ಇಲ್ಲಿಯವರೆಗೆ ಏನು ಕುರುಹುಗಳು ಸಿಕ್ಕಿದ್ದು ಅಂತ ಹೇಳಿ ನಾಳೆಯ ದಿನ ಎಸ್ ಐ ಟಿ ಅಧಿಕಾರಿಗಳು ಕೊಡುವಂತಹ ಮಾಹಿತಿಗಳು ಈಗ ಕೊಡ್ತಾ ಇರುವಂತಹ ಮಾಹಿತಿಗಳಿಗೆ ತದ್ವಿರುದ್ಧವಾಗಿ ಇದ್ರೆ ಆವಾಗ ಏನು ಹೇಳ್ತಾರೆ? ಯಾರದ್ದೋ ಗಾಡಿಯನ್ನು ಹೊಡೆಯುವಂಥದ್ದಂತೆ, ಯಾರಿಗೂ ಹೊಡೆಯುವಂಥದ್ದು ಹೊಡೆಯುವಂಥದ್ದು, ಇವರ ಗಲಾಟೆ ಆಗುತ್ತೆ, ಯಾರೋ ರೋಡಲ್ಲಿ ಹೋಗ್ತಿರ್ತಾರೆ ಅವ್ರಿಗೆ ಪೆಟ್ಟು ಬೀಳುವಂಥದ್ದು ಆಗುತ್ತೆ. ಯಾಕೆ ಇವರು ಮತ್ತೆ ಮತ್ತೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸಗಳನ್ನ ಧರ್ಮಸ್ಥಳದ ಗ್ರಾಮದ ಪ್ರಕರಣದ ವಿಚಾರದಲ್ಲಿ ಮಾಡ್ತಾ ಇರುವಂಥದ್ದು? ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು, ಒಬ್ಬೊಬ್ಬರು ಒಬ್ಬೊಬ್ಬರ ಭಾವನೆಯ ಜೊತೆ ಆಟ ಆಡ್ತಾ ಇರುವಂಥದ್ದು, ಇವರೇ ತನಿಖಾಧಿಕಾರಿಗಳಾಗುವಂಥದ್ದು, ಇವರೇ ನಿರೂಪಕರಾಗುವಂಥದ್ದು, ಇವರೇ ಒಂದು ಆ ಏನು ಆ ಸುದ್ದಿದಾರರಾಗುವಂಥದ್ದು ಎಲ್ಲವೂ ಆಗಿ ಹೋಗಿದೆ ಈ ಪ್ರಕರಣದಲ್ಲಿ. ಸೊ ಇಂತಹ ಪ್ರಕರಣಗಳಿಗೆ ಯಾವಾಗ ಅಂಕುಶ ಹಾಕುವಂಥ ಕೆಲಸಗಳು ಆಗುತ್ತೆ ಗೊತ್ತಿಲ್ಲ. ಸೊ ಏನೇ ಆಗಲಿ ರಾಜಕೀಯ ರಹಿತವಾಗಿ ಈ ಪ್ರಕರಣದಲ್ಲೂ ಕೂಡ ಒಂದು ಆ ಕೆಲಸವನ್ನ ಮಾಡಬೇಕಾದಂಥ ಅವಶ್ಯಕತೆಗಳು ಖಂಡಿತ ಆಗಿದೆ. ಸೊ ಆ ಪಕ್ಷ ಈ ಪಕ್ಷ ಖಂಡಿತ ಇಲ್ಲ. ಸಮಾಜದಲ್ಲಿ ನಮಗೆ ಕೊನೆಯದಾಗಿ ಅಲ್ಟಿಮೇಟ್ ಆಗಿ ನಾವು ಕೇಳುವಂಥದ್ದು ಏನು ಅಂತ ಹೇಳಿದ್ರೆ ಶಾಂತಿ ಬೇಕು ಅನ್ನುವಂಥದ್ದು. ಈ ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಸಾಕಷ್ಟು ಆಗ್ತಾ ಇದೆ. ಏನು ಇಲ್ಲಿ ಶವಗಳನ್ನೇ ಆಗಿತ್ತ ಅಂದ್ರೆ ಅಂದ್ರೆ ಅಸ್ಥಿಪಂಜರಕ್ಕಾಗಿ ಹುಡುಕಾಟ ನಡೀತಾ ಇದ್ದಾರೆ, ಖಂಡಿತ ಇಲ್ಲ. ಸೊ ಆ ಗ್ರಾಮದಲ್ಲಿ ಏನಾಗ್ತಾ ಇದೆ ಪ್ರತಿಯೊಂದು ಮೂಮೆಂಟ್ಸ್ಗಳನ್ನು ಕೂಡ ಅಧಿಕಾರಿಗಳು ಕವರ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಆ ಒಂದು ಮಪ್ತಿಯಲ್ಲಿ ಇದ್ಕೊಂಡು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಏನು ಅನುಮಾನಗಳು, ಏನು ಮಾತುಗಳು ಕೇಳಿ ಬರ್ತಾ ಇದೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಅದೆಲ್ಲವೂ ಕೂಡ ಪಾಯಿಂಟ್ಗಳನ್ನ ನೋಟ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ಇಲಾಖೆ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಧರ್ಮಸ್ಥಳದ ಪ್ರಕರಣಕ್ಕೊಂದು ಶೀಘ್ರವಾದ ಅಂತ್ಯ ಸಿಕ್ಕೇ ಸಿಗುತ್ತೆ. ಯಾರು ನಿರಪರಾಧಿಗಳು, ಯಾರು ಅಪರಾಧಿಗಳು ಅನ್ನುವಂತಹ ಸತ್ಯಾಸತ್ಯತೆ ಖಂಡಿತವಾಗ್ಲೂ ಬಯಲಾಗುತ್ತೆ. ಅಷ್ಟರವರೆಗೆ ಕಾಯಲಿಕ್ಕೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಪ್ರತಿಯೊಂದು ಮಾಧ್ಯಮಗಳು ಕೂಡ ಈ ವಿಚಾರದಲ್ಲಿ ಜವಾಬ್ದಾರಿಯುತವಾಗಿ ವರ್ತನೆಯನ್ನ ಮಾಡುವಂತಹ ಅವಶ್ಯಕತೆಗಳು ಖಂಡಿತ ಇದೆ. ಸೊ ಇಲ್ಲ ಅಂತ ಹೇಳಿದ್ರೆ ಮಾಧ್ಯಮವಾಗಿ ಸಮಾಜಕ್ಕೆ ಒಂದೊಳ್ಳೆಯ ವಿಚಾರವನ್ನ ತಲುಪಿಸುವಂತ ಕೆಲಸಗಳನ್ನ ಮಾಡಬೇಕಾಗತ್ತೆ. ಆದ್ರೆ ಆ ಮಾಧ್ಯಮ ಸಮಾಜದ ಒಂದು ಸ್ವಾಸ್ಥ್ಯವನ್ನ ಹಾಳು ಮಾಡೋದಕ್ಕೆ ಹೊರಟಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇಸರ ಆಗುತ್ತೆ. ನಮ್ಮಲ್ಲೇ ಮೊದಲು ನಾವೇ ತೋರಿಸಿದ್ದು, ನಾವೇ ಆರಂಭ ಮಾಡಿದ್ದು. ಇದು ವಿಚಾರವನ್ನ ಹೇಳೋದಕ್ಕೆ ಹೋದ್ರೆ ಈ ಹೊಡೆತ ತಿಂದಿರಲ್ಲ ಯೂಟ್ಯೂಬರ್ಸ್ಗಳು, ಸೊ ಅವರು ಮಾಡಿರುವಂಥದ್ದು ಮೊದಲು ಪ್ರಮುಖವಾಗಿ ಗಮನಿಸಬೇಕು. ಆಮೇಲೆ ಯಾವಾಗ ಎಸ್ ಐ ಟಿ ಕಾರ್ಯಾಚರಣೆ ಆರಂಭ ಮಾಡುತ್ತೆ ಗೊತ್ತಿತ್ತಲ್ಲ. ಯಾಕಂತ ಹೇಳಿದ್ರೆ ಸಿ ಎಂ ಅವರು ಮಾತನಾಡೋ ಸಂದರ್ಭ ಎಸ್ ಐ ಟಿಗೆ ತನಿಖೆಗೆ ನಾವು ಕೊಡಲ್ಲ ಕೊಡಲ್ಲ ಅಂತ ಹೇಳಿದ ಸಂದರ್ಭ ಮತ್ತೆ ಮತ್ತೆ ಒತ್ತಾಯಗಳು ಜಾಸ್ತಿಯಾಗಿ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಮತ್ತೆ ನಾವು ಯೋಚನೆ ಮಾಡ್ತೀವಿ ಕೊಡ್ಬೇಕಾ ಬೇಡವಾ ಅಂತ ಹೇಳ್ಕೊಂಡು ಅಂತ ಹೇಳಿ ಮತ್ತೆ ಸಿ ಎಂ ಸಿದ್ದರಾಮಯ್ಯನವರು ಎಸ್ ಐ ಟಿಗೆ ಈ ಪ್ರಕರಣವನ್ನು ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಎಸ್ ಐ ಟಿ ತನಿಖೆಯನ್ನ ಮಾಡುತ್ತೆ. ಸೊ ತನಿಖೆಯನ್ನ ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಏನು ಮೀಡಿಯಾಗಳು ಅಲ್ಲಿ ಸುದ್ದಿಯನ್ನ ಮಾಡ್ತಿರುವಂಥ, ಅದಕ್ಕಿಂತ ಮುಂಚೆ ಯೂಟ್ಯೂಬರ್ಸ್ಗಳೇ ಮಾಡ್ತಾ ಇದ್ದಂಥದ್ದು. ಸೊ ಈಗ ನಮ್ಮಲ್ಲೇ ಮೊದಲು, ನಾವೇ ಮೊದಲು, ನಾವೇ ಇದ್ವಿ, ನಾವೇ ಬಿದ್ವಿ ಅಂತ ಹೇಳ್ಕೊಂಡು ಮಾಡುವಂಥ ಸುದ್ದಿಗಳು ಏನು ಅಲ್ಲಿ ಇಲ್ಲ, ಮಾಡುವಂಥದ್ದು ಅವಶ್ಯಕತೆಗಳು ಖಂಡಿತ ಇಲ್ಲ. ಏನು ಕರೆಕ್ಟ್ ಆದ ಪಾಯಿಂಟ್ ಇದೆ ಅದನ್ನು ಕೊಡುವಂಥದ್ದು, ಅದನ್ನ ಬಿಟ್ಟು ಈ ರೀತಿ ಏನು ಅಂತೆ ಕಂತೆಗಳನ್ನು ಕೊಡುವಂಥದ್ದು ಅದು ಅಷ್ಟರ ಮಟ್ಟಿಗೆ ಸಮಂಜಸವಾದದ್ದು ಅಲ್ಲ ಅನ್ನುವಂಥದ್ದು. ನೋಡೋಣ ಯಾವ ರೀತಿ ನಡೆಯುತ್ತೆ ಧರ್ಮಸ್ಥಳದ ಈ ಒಂದು ನೂರಾರು ಶವಗಳನ್ನು ಹೊದಿಟ್ಟ ಪ್ರಕರಣ ಅನ್ನುವಂಥದ್ದು. ಇವತ್ತೇನು ಅಪ್ಡೇಟ್ ಆಗ್ಬೋದು ಅನ್ನೋದು ಅದರ ಬಗ್ಗೆ ಕೂಡ ತಿಳಿಸುವಂಥ ಕೆಲಸವನ್ನು ಖಂಡಿತವಾಗ್ಲೂ ಸೂಕ್ತ ವಾಹಿನಿ ಮಾಡುತ್ತೆ.